ಹೊರಗಡೆ ಹೋಗ್ಬೇಕು ಓಡಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಏನೋ ಗೇಮ್ ಆಡ್ತಾ ಇದಾರೆ, ಅವ್ರದ್ದೊಂದು ಖುಷಿ.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಿಮ್ಮೆಲ್ರಿಗೂ ಶುಭೋದಯ, ನಮಸ್ಕಾರ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇದು ಬಂದ್ಬಿಟ್ಟು ಅಮಾವಾಸ್ಯೆ ದಿನದ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ನಾನು ಹುಷಾರಿರ್ಲಿಲ್ಲ, ಅದಕ್ಕೆ ವಿಡಿಯೋ ಶೇರ್ ಮಾಡ್ಕೊಳ್ಳೋದು ಸ್ವಲ್ಪ ತಡ ಆಯ್ತು. ಹಾಗಾಗಿ ಇವತ್ತಿನ ದಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಅಮಾವಾಸ್ಯೆ ಅಂದಾಗೆ ಎಳ್ಳಅಮಾವಾಸ್ಯೆ ಅಂದ್ರೆ ತುಂಬಾನೇ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಇಲ್ಲಿ ಅಡಿಗೆಗಳು ಅಷ್ಟೇ ವಿಶೇಷವಾಗಿರುತ್ತೆ. ಅದ್ರೆಲ್ಲದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಹೊರಗಡೆ ಹೋಗಿ ಹೊಲದಲ್ಲಿ ಎಲ್ಲ ಊಟ ಮಾಡ್ಕೊಂಡ್ ಬರುವಂತದ್ದು ತುಂಬಾನೇ ವಿಶೇಷವಾದ ಒಂದಿದು, ಹಾಗೆ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ ಜೊತೆ ಶೇರ್ ಮಾಡ್ಕೊಳ್ತಿದೀನಿ ನಾವೆಲ್ಲ ಎಲ್ಲಿ ಹೋಗಿದ್ವಿ, ಏನ್ ಕತೆ ಅನ್ನುವಂಥದ್ದನ್ನ. ಬನ್ನಿ ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ನಿಮ್ಗೆ ಏನಾದ್ರೂ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೊದ್ಲಿಗೆ ಬಂದ್ಬಿಟ್ಟು ಇಲ್ಲಿ ನಾನು ಪೂಜಾ ಮಾಡಿದಂತ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಮೊನ್ನೆನೆ. ನಂತರ ಇಲ್ಲಿ ನೆಕ್ಸ್ಟ್ ಸ್ನೇಹಿತರೆ ಅದೆಲ್ಲ ಆಗಿದ ನಂತರದಲ್ಲಿ ಹಾಲನ್ನ ಬಿಸಿ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಎಲ್ಲ ಮಕ್ಕಳೆಲ್ಲ ಮನೇಲಿ ಇವತ್ತು ಎಲ್ಲ ರಜಾ ಕೊಟ್ಟಿರ್ತಾರೆ ಸ್ನೇಹಿತರೆ. ಅವತ್ತಿನ ದಿನ ಬಂದ್ಬಿಟ್ಟು ಎಳ್ಳಮಾವಾಸ್ಯೆ ಅಂದ್ರೆ ಅಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾರಲ್ಲ, ಹಾಗಾಗಿ ಹಾಲೆಲ್ಲ ಕಾಯೋದಿಕ್ಕಿಟ್ಟು ಇಲ್ಲಿ ಸಾಂಬಾರ್ಗೆ ಇಡ್ತಾ ಇದ್ದೀನಿ. ಬಜ್ಜಿ ಪಲ್ಯ ಇದು ವಿಶೇಷ ಅಂತ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಹಸಿ ತೊಗರಿ ಕಾಳು, ಹಾಗೇನೆ ಸ್ವಲ್ಪ ತೊಗರಿ ಬೇಳೆನೂ ಹಾಕೊಂಡಿದೀನಿ. ಅಂದ್ರೆ ಹಸಿ ಏನ್ ಕಾಳುಗಳು ಈ ಸೀಸನ್ ಅಲ್ಲಿ ಎಲ್ಲ ಬರುತ್ತಲ್ವಾ, ಅದನ್ನೆಲ್ಲ ಹಾಕ್ಬಿಟ್ಟು ಮಾಡುವಂಥದ್ದು. ಹಸಿ ಸಿಗ್ಲಿಲ್ಲ ಅಂದ್ರೆ ಒಣ ಕಾಳುಗಳನ್ನಾದ್ರೂನು ಹಾಕ್ ಮಾಡ್ತಾರೆ. ಹಾಗೇನೆ ಸಾಂಬಾರ್ ಇದು ಸೊಪ್ಪು ಬಂದ್ಬಿಟ್ಟು ಮೆಂತ್ಯ, ಪಾಲಕ್ಕು, ಹಾಗೇನೆ ಬಜ್ಜಿ ಪಲ್ಯ ಅಂತ ಒಂದೆರಡು ಸಿಗುತ್ತೆ ಸ್ನೇಹಿತರೆ. ಆ ಪಲ್ಯಗಳು, ಚಿಕ್ಕಿ ಪಲ್ಯ, ಈ ರೀತಿಯ ಕೊತ್ತಂಬರಿ, ಆಮೇಲೆ ಈರುಳ್ಳಿದು ಏನು ಹೂವಿಂದ ಇದು ಬರುತ್ತಲ್ವಾ, ಅದು ಪ್ರತಿಯೊಂದು ಎಲ್ಲದು ಒಬ್ಬೊಬ್ರ ಒಂದೊಂದ್ ರೀತಿಯಾಗಿ ಮಾಡ್ತಾರೆ ಸ್ನೇಹಿತರೆ. ನಾನ್ ಕೇಳಿರೋ ಇದಕ್ಕೆ ನಾವ್ ಇದನ್ನ ಹಾಕಲ್ಲ, ನಾವ್ ಇದನ್ನ ಹಾಕ್ತಿವಿ, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ನಂತರ ಬಂದ್ಬಿಟ್ಟು ಸ್ವಲ್ಪ ನೋಡಿ ಹುಣ್ಸೆಕಾಯಿ, ಒಂದ್ ಬದ್ನೆಕಾಯಿ, ಟೊಮೊಟೊ ಕಾಯಿ. ಆದ್ರೂನು ಇದು ಪುಂಡಿ ಪಲ್ಯ ಇರುತ್ತಲ್ಲ, ಪುಂಡಿ ಸೊಪ್ಪು ಬಂದ್ಬಿಟ್ಟು ತುಂಬಾನೇ ಹುಳಿ. ಆದ್ರೂನು ಇದೆಲ್ಲದನ್ನು ಇರ್ಬೇಕು ಅಂತ ಹೇಳ್ಬಿಟ್ಟು ಒಂದು ಟೊಮೊಟೊ ಕಾಯಿ, ಒಂದ್ ಬದ್ನೆಕಾಯಿ, ಮತ್ತೆ ವಿಶೇಷವಾಗಿ ಹುಣಸೆಕಾಯಿ ಸ್ನೇಹಿತರೆ, ಹುಣಸೆ ಹಣ್ಣಿಗಿಂತ ಹುಣಸೆಕಾಯಿ ನಾನು ಅದು ತೊಳೆದ್ಬಿಟ್ಟು ಚೆನ್ನಾಗಿ ಇದ್ರ ಜೊತೆನೆ ಹಾಕಿದೀನಿ. ಅದು ಚೆನ್ನಾಗಿ ಬೇಯ್ಕೊಳುತ್ತಲ್ವ, ಸಿಪ್ಪೆ ತೆಗೆದ್ಬಿಟ್ಟು ಅದನ್ನ ರಸನ ಇದನ್ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬದ್ನೆಕಾಯಿನೂ ಈ ರೀತಿಯಾಗಿ ಕಟ್ ಮಾಡಾಕೊಂಡಿದೀನಿ. ಸ್ವಲ್ಪ ಅರಿಶಿನ ಪುಡಿ ಸ್ನೇಹಿತರೆ, ಮತ್ತೆ ಜೀರಿಗೆ, ಬೆಳ್ಳುಳ್ಳಿ, ಈ ರೀತಿಯಾಗಿ ಎಲ್ಲದನ್ನು ಹಾಕೊಳ್ಬೇಕು ಸ್ನೇಹಿತರೆ. ಕಾಳುಗಳು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಈಗ ನೀರು ಸ್ನೇಹಿತರೆ, ಸ್ವಲ್ಪ ಅದಕ್ಕೆ ಎಷ್ಟು ಬೇಯೋದಕ್ಕೆ ಬೇಕೋ ಅಷ್ಟು ನೀರು. ನಾವೇನಂದ್ರೆ ಮಶೊಪ್ಪು ಸಾಂಬಾರೆಲ್ಲ ಮಾಡ್ತೀವಲ್ವಾ, ಅದೇ ತರನೇ ಇರುತ್ತೆ. ಆದ್ರೆ ಇದಕ್ಕೆ ಸ್ವಲ್ಪ ಶೇಂಗಾ ಬೀಜ, ಹಾಗೇನೆ ಕಡಲೆಕಾಳು ಎಲ್ಲ, ಹಸಿ ಕಡಲೆಕಾಳು ಇರ್ಲಿಲ್ಲ ಅಂದ್ರೆ ಒಣ ಕಡಲೆಕಾಳು ನೆನೆಸಿ ಹಾಕಿದ್ರೂ ಬರುತ್ತೆ ಸ್ನೇಹಿತರೆ. ಒಟ್ಟಾರೆ ಎಲ್ಲಾ ಧಾನ್ಯಗಳು, ಎಲ್ಲಾ ಸೊಪ್ಪುಗಳನ್ನ ಹಾಕಿ ಮಾಡುವಂಥದ್ದೇ ಇದ್ರದ್ದು ವಿಶೇಷ ಸ್ನೇಹಿತರೆ. ಈ ಸಾಂಬಾರಿಗೆ ಬಂದ್ಬಿಟ್ಟು ಬಜ್ಜಿ ಪಲ್ಯ ಅಂತಾನೆ ಹೇಳ್ತಾರೆ ಅಂತ ಹೇಳಿದ್ನಲ್ವಾ, ಇದಕ್ಕೆ ಪಲ್ಯ ರೆಡಿ ಆಗ್ತಾ ಇತ್ತಲ್ಲ. ಈಗ ಬಂದ್ಬಿಟ್ಟು ಇಲ್ಲಿ kadubu ಮಾಡ್ಕೊಳ್ಳೋದಕ್ಕೆ ಜೋಳದ ಹಿಟ್ಟನ್ನ ಒಂದ್ ಕಪ್ ಅಷ್ಟು ಹಾಕೊಂಡಿದೀನಿ. ಅದಕ್ಕೆ ಬಿಸಿ ಮಾಡ್ಕೊಂಡಿದೀನಿ, ತಣ್ಣೀರಲ್ಲಾದ್ರೂ ಕಾಯಿಸ್ಕೊಳ್ಬೋದು. ಆದ್ರೆ ನಾನು ಸ್ವಲ್ಪ ಯಾವಾಗ್ಲೂ ಬಿಸಿ ನೀರ್ ಹಾಕಿದನ್ನೇ ಮಾಡ್ಕೊಳ್ಳೋದಲ್ವಾ, ಚೆನ್ನಾಗ್ ಬರುತ್ತೆ ಅನ್ನೋದಕ್ಕೋಸ್ಕರ ಬಿಸಿ ನೀರ್ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡಿದೀನಿ. ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಕಲಸ್ಬಿಡ್ಬೇಕು ಸ್ನೇಹಿತರೆ. ನಾವ್ ಯಾವ ರೀತಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡ್ಕೊಳ್ಳೋದಕ್ ಮಾಡ್ಕೊಳ್ತೀವಲ್ವಾ, ಅದೇ ರೀತಿಯಾಗಿ ಸ್ನೇಹಿತರೆ ಸ್ವಲ್ಪ ಅದಕ್ಕಿಂತ ಮೆತ್ತು ಕಲಸ್ಕೊಂಡ್ರು ನಡೆಯುತ್ತೆ ಸ್ನೇಹಿತರೆ. ಕಲಸ್ಬಿಟ್ಟು ನೋಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗೆಲ್ಲ ಒಂದು ಹಬೆಯಲ್ಲಿ ಬೇಯಿಸ್ಕೊಳಕ್, ಇಲ್ಲಾಂದ್ರೆ ಇಡ್ಲಿ ಇದ್ರಲ್ಲಿ ಬೇಯಿಸ್ಕೊಳ್ತೀವಿ ಅಂದ್ರೆ ಅದ್ರಲ್ಲೂ ಬೇಯಿಸ್ಕೊಳ್ಬೋದು. ನಾನು ಹಾಗೆ ಬೇಯಿಸ್ಕೊಳ್ಳೋಣ ಅಂತೇಳಿ ಈ ರೀತಿಯಾಗಿ ಇಡ್ತೀನಿ. ಇಡ್ಲಿ ಪಾತ್ರೆಯಲ್ಲಿ ಇಟ್ರೆ ಬೆಟರ್ ಅನ್ಸುತ್ತೆ ಸ್ನೇಹಿತರೆ, ಯಾಕಂದ್ರೆ ಇಡ್ಲಿ ಇದ್ರಲ್ಲಿ ಇಟ್ರೆ ಬೇಗನೆ ಬೆಂದ್ಬಿಡುತ್ತಲ್ಲ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ಒಂದೊಂದ್ಸಲ ಅದೆಲ್ಲ ಮೇಲೆ ಇಟ್ಟಿರ್ತೀನಿ ಎಲ್ಲಿ ತೆಕ್ಕೊಳ್ಳೋದಂತ ಈ ರೀತಿ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಆದ್ರೂ ತುಂಬಾ ಚೆನ್ನಾಗ್ ಬಂದಿತ್ತು. ನಮ್ಮ ಮಕ್ಳಿಗೆ ನಮಗೆ ನಮ್ಮ ಯಜಮಾನ್ರಿಗೆ ಏನ್ ಅಷ್ಟು ಇಷ್ಟ ಆಗಲ್ಲ ಸ್ನೇಹಿತರೆ ಇದೆಲ್ಲ ಬಂದ್ಬಿಟ್ಟು. ನಮಗ್ ಬಂದ್ಬಿಟ್ಟು ತುಂಬಾನೇ ಇಷ್ಟ ಮೂರ್ ಜನಕ್ಕೆ. ಆ ಕೇಳ್ತಾ ಇರ್ತಾರ, ಅಮ್ಮ ಅಮಾವಾಸ್ಯೆ ಎಲ್ಲ ನೀನು ಮಾಡ್ತೀಯಮ್ಮ, kadubu ಮಾಡ್ತೀಯ ಅಂತ ಚಿಕ್ಕವನಂತೂ ತುಂಬಾ ಇಷ್ಟಪಟ್ಟು ಕೇಳ್ತಾ ಇರ್ತಾನೆ. ಹಾಗಾಗಿ ನಾನು ಇಲ್ಲೇ ಅಡಿಗೆ ಸ್ನೇಹಿತರೆ, ನನಗೆ ಯಾವ ಅವ್ರು ಯಾವ್ದ್ಯಾವ್ದು ಇಷ್ಟ ಪಡ್ತಾರಲ್ಲ ಅದನ್ನ ನನಗ್ ಗೊತ್ತಿರ್ಲಿಲ್ಲ ಅಂತಂದ್ರು ನನ್ನ ಅಕ್ಕಪಕ್ಕದಲ್ಲಿ ಇರುವಂತವ್ರನ್ನಾದ್ರೂ ಕೇಳಿ ತಿಳ್ಕೊಂಡು ಮಾಡ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ನನ್ಗೆ ಯಾವ ರೀತಿಯಾಗಿ ಬರುತ್ತೋ ಆ ರೀತಿ ನೋಡಿ kaduಬೆಲ್ಲ ಬಂದ್ಬಿಟ್ಟು ಈ ರೀತಿಯಾಗಿ ರೆಡಿ ಆಗಿದೆ ಸ್ನೇಹಿತರೆ. ಈಗ ಇದನ್ನ ಬೇಯಿಸ್ಕೊಳ್ಬೇಕು. ನೀರ್ ಒಂದ್ ಇದ್ರಲ್ಲಿ ಕೆಳಗಡೆ ನೀರ್ ಹಾಕ್ಬಿಟ್ಟು ಅದಕ್ಕೊಂದ್ ಸ್ಟ್ಯಾಂಡ್ ಇಟ್ಟು ನಂತರ ನಾವು ಮಾಡಿಟ್ಕೊಂಡಿದ್ದೆಲ್ಲ ಇತ್ತಲ್ಲ ಅದಕ್ಕೆ ಹಾಕಿರ್ತೀವಿ. ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಸೇಮ್ ಅದನ್ನು ನಾವು ಇಡ್ಲಿ ಯಾವ ರೀತಿ ಬೇಯಿಸ್ಕೊಳ್ತೀವಲ್ವಾ ಅದೇ ರೀತಿಯೇ ಸಖತ್ ಬಂದಿದೆ. ನಂತರ ಚಿತ್ರಾನ್ನ, ಬದನೆಕಾಯಿ ಪಲ್ಯ, ಮತ್ತೆ ಪೊಂಗಲ್ ಮಾಡಿದ್ನಲ್ಲ ದೇವ್ರ ನೈವೇದ್ಯಕ್ಕೆ ಪೊಂಗಲ್ಲು, ಸ್ವೀಟು ನಾವು ಆರಾಮ್ ಬೇರೆ ಇರ್ಲಿಲ್ಲಲ್ಲ ಅದಕ್ಕೆ ಮತ್ತೆ ಬಿಳಿ ಅನ್ನ ಮಾಡ್ಕೊಂಡಿದೀನಿ, ಪಕೋಡ ಸ್ವಲ್ಪ. ನಂತರ ಬಂದ್ಬಿಟ್ಟು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಟ್ನಿ ಪುಡಿ ಇದೆಲ್ಲದೂ ಇತ್ತು ಸ್ನೇಹಿತರೆ. ನೋಡಿ ಸಾಂಬಾರಿ ರೀತಿಯಾಗಿದೆ. ಬೆಳ್ಳುಳ್ಳಿ ಎಲ್ಲ ಹಾಕೊಂಡ್ಬಿಟ್ಟು ಒಗ್ಗರಣೆ ಹಾಕೊಳ್ಬೇಕು. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನಂತರ ಬಂದು ಅದೆಲ್ಲ ರೆಡಿ ಮಾಡ್ಕೊಂಡು ಅಷ್ಟರಲ್ಲಿ ಎಲ್ಲ ನಾನು ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಾಕೋಣ, ಮತ್ತೆ ಹಾಗೆ ಬಿಟ್ಟು ಹೋದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ಬಟ್ಟೆ ಎಲ್ಲ ತೊಳೆದಾಕ್ತಾರೆ. ನಮ್ಮ ಯಜಮಾನ್ರು ಮಕ್ಳೆಲ್ಲ ಸೇರಿ ಬಾಕ್ಸಿಗೆ ತುಂಬ್ಕೊಂಡ್ಬಿಟ್ರು. ನಂತರ ಬರ್ತಾ ಇದೀವಿ ನಮ್ಮ ಅಪ್ಪನ ಗುಡಿ ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಈ ಒಂದು ಡಿಸೆಂಬರ್ ಇಪ್ಪತ್ತ ಐದನೇ ತಾರೀಕು ನಾ ಏನು ಇದಕ್ ಹೋಗಿದ್ವಲ್ಲ ವೆಡ್ಡಿಂಗ್ ಆನಿವರ್ಸರಿ, ಅವಾಗಿನಿಂದ ಸ್ನೇಹಿತರೆ ವೆಡ್ಡಿಂಗ್ ಆನಿವರ್ಸರಿಯಿಂದ ಈ ವಾರ ಎಲ್ಲ ಫುಲ್ ಸ್ನೇಹಿತರೆ. ಇವ ಒಂದ್ ಹದಿನೈದು ದಿನನೇ ಅಂದ್ಬಿಡ್ರಿ, ಇನ್ನ ಈ ವಾರ ಎಲ್ಲ ಪೂರ್ತಿ ಅದೇ ಇದ್ರಲ್ಲೇ ಓಡಾಡ್ತಾ ಇದೀನಿ. ಏನು ದೇವಸ್ಥಾನಕ್ ಬಂದಿಲ್ಲ ಅಂತಲೋ ಇಲ್ಲ ಏನೋ ಒಟ್ಟಾರೆ ಗೊತ್ತಿಲ್ಲ ನನಗೆ ಸ್ನೇಹಿತರೆ. ಒಟ್ಟಾರೆ ಅದೇ ದೇವಸ್ಥಾನ ಮುಂದೆನೆ ಎಲ್ಲಿಗೆ ಹೋಗ್ಬೇಕಂದ್ರುನು ಅಲ್ಲಿಗೆ ಓಡಾಡ್ತಾ ಇದೀನಿ ಸ್ನೇಹಿತರೆ, ಅದೇ ದಾರಿಯಲ್ಲಿ. ಅದಕ್ಕೆ ಅನ್ಕೊಳ್ತಾ ಇದ್ದೆ ಹೀಗೇನೆ ಸ್ನೇಹಿತರೆ. ನಂತರ ಇಲ್ಲಿ ಪಾರ್ಕಿಗೆ, ಸೈನ್ಸ್ ಸೆಂಟರ್ ಎಲ್ಲ ಬರ್ತೀವಿ.
ಅಲ್ಗೋನ ಹೇಳಪ್ಪ ನಿಮ್ಮ ಅಪ್ಪ ಎಲ್ಲಿಗೋಣ.
ಪಾರ್ಕುಲೆಲ್ಲ ತುಂಬಾ ದೊಡ್ಡದಾಗಿದೆ ಸ್ನೇಹಿತರೆ. ಒಳಗಡೆ ಹೋಗ್ತಾ ಇದೀವಿ. ಬನ್ನಿ ಸ್ನೇಹಿತರೆ, ನಿಮ್ಮನ್ನ ಎಲ್ಲರೂ ಕರ್ಕೊಂಡು ಹೋಗ್ತೀನಿ, ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡ್ ಬರೋಣ ಸ್ನೇಹಿತರೆ.
ಆಯ್ತಾಯ್ತಾಯ್ತು, ನಡೀರಿ ನಡೀರಿ.
ನಿಮ್ಗೆ ಇಷ್ಟ ಆಗಿದ್ರೆ ಮರೀದೆ ನಿಮ್ಮಿಂದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನಮಸ್ಕಾರ.
ಹಲೋ ಸ್ನೇಹಿತರೆ, ನಮ್ಮ ಕಲಬುರ್ಗಿಯ ಪಬ್ಲಿಕ್ ಗಾರ್ಡನ್ ನೋಡಿ ಸ್ನೇಹಿತರೆ, ಫುಲ್ ಇವತ್ತು ಹಬ್ಬದ ವಾತಾವರಣ. ನಾವು ಯಾವಾಗಲೂ ಇಲ್ಲೇ ಕುತ್ಕೊಳ್ತಿದ್ದು, ನಮ್ಮ ಪ್ಲೇಸಿಗೆ ನಾವು ಬರೋದು ಲೇಟ್ ಆಯ್ತು ಈ ಸಲ, ಹಾಗಾಗಿ ಕುತ್ಕೊಂಡಿದ್ದಾರೆ. ಈ ಸಲ ಬರೋದು ಸ್ವಲ್ಪ ತಡ ಆಯ್ತು ಸ್ನೇಹಿತರೆ, ಹಾಗಾಗಿ ಜಾಗ ಎಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ನೋಡಿ ಫುಲ್ ಇಲ್ಲೂ ತುಂಬಿದ್ದಾರೆ ಇದ್ರೊಳಗು, ಮತ್ತೆ ಇಂಥವು ಎಷ್ಟೊಂದಿದಾವೆ ಫುಲ್ ಆ ಕಡೆ ಎಲ್ಲ. ಅದೇ ಅದ್ರ ಜೊತೆಗೆ ಈ ಆಟ ಸಾಮಾನಿಂದು ನೋಡಿ, ಇದ್ರದಂತೂ ಹಬ್ಬ ಇವತ್ತು. ನೋಡಿ ಈ ಗಾರ್ಡನ್ ಎಲ್ಲ ಫುಲ್ ತುಂಬಿದೆ, ಮತ್ತೆ ಆ ಕಡೆ ಒಂದಿದೆ, ಈ ಕಡೆ ಎಲ್ಲ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ. ಹೀಗೆ ನೋಡಿ ಫುಲ್ ಆಗಿದೆ
ಎಲ್ಲ ನೆಳ್ಳೆ ಹಿಡ್ದಾರವ.
ನೋಡಿ, ಜಾಗನೇ ಇಲ್ಲ ಸ್ನೇಹಿತರೆ, ಎಲ್ಲ ನೆರಳಲ್ಲಿ ಕೂತ್ಕೊಂಡಿದ್ದಾರೆ. ಬಿಸಿಲು ಬರುತ್ತೆ ಅಂದ್ಬಿಟ್ಟು ನೆರಳಲ್ಲಿ ಕೂತ್ಕೊಂಡಿದ್ದಾರೆ. ಈಗ ಒಳ್ಳೆ ಬಿಸಿಲು, ಒಂದ್ ಗಂಟೆ ಟೈಮ್, ನಾವು ಬರೋದು ಒಂದ್ ಗಂಟೆ ಆಯ್ತು. ಹಾಗಾಗಿ ಆ ಮೂಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ನಾವು ಕುತ್ಕೊಳ್ತಾ ಇದ್ವಿ ಪ್ರತಿ ವರ್ಷ. ಈ ಸಲ ಬೇರೆಯವ್ರು ಕುತ್ಕೊಂಡ್ಬಿಟ್ಟಿದ್ದಾರೆ. ಬಿದ್ರು ಬಿದ್ರು ನೋಡಿ ಸ್ನೇಹಿತರೆ, ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ. ನಮ್ಮ ಯಜಮಾನ್ರು ಪ್ರತಿದಿನ ವಾಕಿಂಗ್ ಇಲ್ಲಿ ಬರ್ತಾ ಇದ್ರು. ಇವಾಗ ಸ್ವಲ್ಪ ಚಳಿ ಅಂತ ಬಿಟ್ಟಿದ್ದಾರೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಿಂತ್ಕೊಂಡು ನಾವು ಪ್ರತಿ ವರ್ಷ ಕುತ್ಕೊಳ್ತಿದ್ದಿದೆ ಪ್ಲೇಸ್,
ಆದ್ರೆ ಇವತ್ತು ಬೇರೆಯವ್ರ ಪಾಲಾಗಿದೆ.
ಇದೇ ಪ್ಲೇಸ್ ಇದೇ ಪ್ಲೇಸ್ ಸ್ನೇಹಿತರೆ. ಈ ಸಲ ಬೇಗ ಬೇರೆಯವ್ರು ಬಂದು ಕುತ್ಕೊಂಡಿದ್ದಾರೆ. ಇಲ್ಲಿ ಜಾಗ ಇದೆ, ಕುತ್ಕೊಳ್ಳೋಣ ಅಂತ ನೋಡ್ತಾ ಇದೀವಿ. ಆ ಕಡೆ ಹೋಗಿದ್ದಾರೆ, ಜಾಗ ಇದೆಯಾ ನೋಡ್ಕೊಂಬರೋದಕ್ಕೆ. ನೋಡೋಣ, ಅಲ್ಲೇನಾದ್ರೂ ಇರ್ಲಿಲ್ಲ ಅಂದ್ರೆ ಇಲ್ಲೇ ಕುತ್ಕೊಳ್ಳೋಂಥದ್ದು. ಯಾಕಂದ್ರೆ ಮಕ್ಳಿಗೆ ಇಲ್ಲಿ ಕುತ್ಕೊಂಡ್ರೆ ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ನೋಡಿ ಎಷ್ಟು ಜನ ತುಂಬಿದ್ದಾರೆ. ಹಾಗೆ ಸೈಡಲ್ಲೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಮತ್ತೆ ಇದೇ ಜಾಗಕ್ಕೆ ಕೂಡ್ತಾ ಇದ್ವಿ ಸ್ನೇಹಿತರೆ, ಏನು ಮಾಡೋ ಹಾಗಿಲ್ಲ. ಬಿಸಿಲು ಸ್ವಲ್ಪ ನೆರಳು ಬರುತ್ತೆ, ನಂತರದಲ್ಲಿ ಕೂತ್ಕೊಳ್ಳೋದು. ಫುಲ್ಲು ರಶ್ ಇದೆ. ಇಲ್ಲೇ ಕೂತ್ಕೊಳ್ಳೋಣ ಬಾಮ.
ಬದ್ನೆಕಾಯಿ ಪಲ್ಯ ಅದ ಸ್ನೇಹಿತರೆ, ಚಿತ್ರಾನ್ನ ಬದ್ನೆಕಾಯಿ ಪಲ್ಯ ನೋಡಿ ಕಾಣಿಸ್ತಾ ಇಲ್ಲ, ಅದ್ರೊಳಗೆ ಇದಾಗಿದೆ. ಮತ್ತೆ ಬಜ್ಜಿ, ಬಜ್ಜಿ ಪಲ್ಯ, ಕಡಬ ಬಜ್ಜಿ, ಪಕೋಡ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಪೊಂಗಲ್, ಹಾಗೇನೆ ಚಟ್ನಿ ಪುಡಿ ಸ್ನೇಹಿತರೆ. ಬಂದ್ರಿ ಊಟಕ್ಕೆಲ್ಲ ಸ್ನೇಹಿತರೆ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಳ್ಳು ಅಮಾವಾಸ್ಯೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಮನೆ ಕಡೆ ಹೊರಡ್ತಾ ಇದೀವಿ ಸ್ನೇಹಿತರೆ. ಟೈಮ್ ಬಂದ್ಬಿಟ್ಟು ನಾಲ್ಕೂವರೆಯಿಂದ ಐದು ಗಂಟೆ ಆಗ್ತಾ ಇದೆ. ಎಲ್ಲರೂ ಹೊರಡ್ತಾ ಇದಾರೆ ಒಬ್ಬೊಬ್ರೆ. ನಾವು ಹೊರಡೋಣ ಮನೆ ಕಡೆ ಅಂತ ಹೇಳಿ ಹೊರಡ್ತಾ ಇದೀವಿ ಸ್ನೇಹಿತರೆ. ಆದ್ರೂ ಇನ್ನ ಎಷ್ಟು ಜನ ಇದ್ದಾರೆ ನೋಡಿ. ನೋಡಿ ಇಲ್ಲೆಲ್ಲ ಇದ್ದಾರೆ ಸ್ನೇಹಿತರೆ. ಈ ಕಡೆ ಇಲ್ಲಿ ಫುಲ್ ಎಲ್ಲ ಹಿಂದೂನು ಪಾರ್ಕ್ ಇದೆ, ಇಲ್ಲೆಲ್ಲ ಇದ್ದಾರೆ ಫುಲ್. ಏನೋ ಒಂಥರ ಖುಷಿ ಅಂತಾನೆ ಹೇಳ್ಬೋದು. ಈಗ ಒಂದು ಇದಕ್ಕಂತೂ ಎಲ್ಲರೂ ವರ್ಷಕ್ಕೊಂದ್ಸಲ ಕಾಯ್ತಿರ್ತಾರೆ ಅಂತಾನೆ ಹೇಳ್ಬೋದು. ನೋಡಿ ಗೇಟಿಂದ ಇಲ್ಲೂ ಹೊರಗಡೆ ಹೋಗ್ಬೋದು. ಮತ್ತೆ ಇಲ್ಲಿ ಈ ಕಡೆ ಪ್ರಾಣಿ ಸಂಗ್ರಹಾಲಯ ಎಲ್ಲ ಬರುತ್ತೆ ಇಲ್ಲಿಂದ ಹೋದ್ರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಪಾರ್ಕ್ ಅಂದ್ರೆ ವಾಕಿಂಗ್ ಬಂದಾಗ ಬೆಳಗ್ಗೆ ಟೈಮ್ ಇಲ್ಲೆಲ್ಲ ಓಡಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾಲ್ಕೂವರೆ ನಾಲ್ಕು ಗಂಟೆಯಿಂದಾನೇ ಬಂದಿರ್ತಾರೆ ಸ್ನೇಹಿತರೆ ವಾಕಿಂಗ್ ಮಾಡೋರು, ಎಕ್ಸರ್ಸೈಸ್ ಮಾಡೋರೆಲ್ಲ. ತುಂಬಾನೇ ಚೆನ್ನಾಗಿರುತ್ತೆ. ಮುಂಚೆ ಬರ್ತಾ ಇದ್ವಿ, ಈಗ ಬರೋದಿಲ್ಲ. ಇವಾಗ ಸ್ವಲ್ಪ ದೂರ ಆಗುತ್ತೆ, ಅದಕ್ಕೆ ಬರಲ್ಲ. ಮುಂಚೆ ಹತ್ರ ಆಗ್ತಾ ಇತ್ತು, ಬರ್ತಾ ಇದ್ವಿ. ನೋಡಿ ಇವತ್ತೊಂಥರ ಜಾತ್ರೆ ಜಾತ್ರೆನೇ ಅನ್ಬೋದು, ಅಷ್ಟು ಜನ ಸೇರಿದ್ದಾರೆ ಇವತ್ತು. ಇಲ್ಲಿ ಸುತ್ತಮುತ್ತ ತುಂಬಾನೇ ಪಾರ್ಕ್ಗಳಿದೆ ಪಕ್ಕದಲ್ಲೆಲ್ಲ, ಎಲ್ಲಾ ಕಡೆನೂ ತುಂಬಿರುತ್ತೆ ಜನ ನೋಡಿ. ನೋಡಿ ನೋಡಿ ಆಟ ಆಡೋದೆಲ್ಲ ಹೆಂಗ್ ಆಟ ಆಡ್ತಿರ್ತಾರೆ, ಖುಷಿ ಒಂಥರ ನೋಡಿ.
ಇಲ್ಲೆಲ್ಲ ಓಡಾಡ್ಬೋದು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಬೆಳಗ್ಗೆ ಟೈಮ್ ಬಂದಾಗ ಎಕ್ಸಸೈಸ್ ಮಾಡೋದಕ್ಕೆಲ್ಲ ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ ವಾತಾವರಣ ಬಂದ್ಬಿಟ್ಟು ಒಳ್ಳೆ ಗಾಳಿ, ಶುದ್ಧವಾಗಿರುವಂತ. ಹಾಗೇನೆ ನೋಡಿ ಇಲ್ಲೆಲ್ಲ ಎಕ್ಸಸೈಸ್ ಮಾಡೋದ್ರ ಹತ್ರ ಎಷ್ಟೊಂದು ಜನ ಇದ್ದಾರೆ ನೋಡಿ. ಒಂದಿದು ಎರಡು ರೌಂಡ್ ಮೂರು ರೌಂಡ್ ಬರೋ ಅಷ್ಟೊತ್ತಿಗೆ ಹಾಫ್ ಆನ್ ಅವರ್ ಟೈಮ್ ಆಗುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ, ಫುಲ್ ರಶ್. ಇಲ್ಲೆಲ್ಲ ನೋಡಿ ಸ್ನೇಹಿತರೆ, ಎಲ್ಲಾದ್ರೂ ನೋಡಿ ಬರೀ ಜನ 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 ಕಾಣ್ತಾ ಇರುವಂಥದ್ದು. ಇದ್ರೊಳಗಡೆ ಅಂತೂ ಫುಲ್ ಜನ ಇದಾರೆ ನೋಡಿ. ಹಾಡೆಲ್ಲ ಹಾಕಿದಾರಲ್ಲ, ಇಲ್ಲೆಲ್ಲ ಸಾಂಗ್ ಹಾಕಿದಾರೆ ಸ್ನೇಹಿತರೆ, ಡ್ಯಾನ್ಸ್ ಮಾಡ್ತಾ ಇದಾರೆ ಎಲ್ಲ ಇದ್ರೊಳಗಡೆ ಅಂತೂ ನೋಡಿ ಎಷ್ಟೊಂದು ತುಂಬ ಹೋಗಿದ್ದಾರೆ ಜನ ಇಲ್ಲಿ. ಇಲ್ಲೂನು ಅಷ್ಟೇ, ಇಲ್ಲಷ್ಟೇ. ಇದ್ರ ಪಕ್ಕದಲ್ಲಿ ಮತ್ತಿನ್ನ ಎರಡಿದೆ, ಎರಡು ಪ್ಲೇಸ್ ಇದೆ. ಮತ್ತೆ ಇದ್ರ ಪಕ್ಕದಲ್ಲಿ ಇನ್ನ ಎರಡ್ ಮೂರು ಪ್ಲೇಸ್ ಇದೆ. ಮತ್ತೆ ಇದ್ರ ಹಿಂದಗಡೆನೂ ಇನ್ನ ಒಂದ್ ಎರಡ್ ಮೂರ್ ಪ್ಲೇಸ್ ಇದೆ. ಎಲ್ಲ ಕಡೆನೂ ಸ್ನೇಹಿತರೆ ತುಂಬ ತುಂಬೋಗಿದ್ದಾರೆ ನೋಡಿ. ಇಲ್ಲೇನೋ ಶೂ ಎಲ್ಲ ಲೈನಿಗೆ ಇಟ್ಬಿಟ್ಟು ಚಪ್ಪಲ್ ಶೂ ಕಾಣ್ತಾ ಇದೆಯಾ, ಏನೋ ಒಂದ್ ಗೇಮ್ ಆಡ್ತಾ ಇದಾರೆ ಇಲ್ಲೇ ಕುತ್ಕೊಂಡೆಲ್ಲ ನೋಡಿ. ಹಾ, ಕಾಣಿಸ್ತಾ ಇದೆಯಾ? ಏನೋ ಗೇಮ್ ಆಡ್ತಾ ಇದಾರೆ, ಅವ್ರದ್ದೊಂದು ಖುಷಿ. ಆ ಏ ಇಲ್ಲಪ್ಪ, ಎಲ್ಲೂ ಹೋಗಲ್ಲ, ಸಾಕು ನಡೀರಿ ಹೋಗೋಣ. ಹೊರಗಡೆ ಹೋಗ್ಬೇಕು ಸ್ನೇಹಿತರೆ. ನೋಡಿ ಬಲೂನ್ಗಳಂತೂ ನೋಡಿ ನೋಡಿ ಇಲ್ಲಿ ಹೊರಗಡೆ ಬಂದ್ರು ಅದೇ ನೋಡಿ ಸ್ನೇಹಿತರೆ, ಎಲ್ಲ ಫುಲ್ ಇದು ಆಟೋಗಳು ಗತ್ತು ಗತ್ತು ಫುಲ್ ಇದು. ಇವತ್ತು ಅಮಾವಾಸ್ಯೆ ಇರೋದಕ್ಕೆ ಎಲ್ಲ ಖಾಲಿ ಖಾಲಿ, ಅಂಗಡಿಗಳೆಲ್ಲ ಮುಚ್ಚಿದಾರಲ್ಲ. ಹಾ, ಎಲ್ಲ ಖಾಲಿ, ಎಲ್ಲೋ ಒಂದೊಂದು ಅಂಗಡಿಗಳು ತೆಗ್ದಿದಾರೆ ಅಷ್ಟೇ. ನಮ್ಮ ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡಿ ಸ್ನೇಹಿತರೆ. ಬೇರೆ ದಿನಗಳಿಗೆ ಬಂದ್ರೆ ಫುಲ್ ಗಿಜ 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 ಅಂತ ಇರುತ್ತೆ, ಕಾಲಿಡಕ್ ಜಾಗನೇ ಇರಲ್ಲ, ಜಾಗ ಇರೋದಿಲ್ಲ ನೋಡಿ ಇವತ್ತು. ಎಲ್ಲ ಫುಲ್
ಗಾಡಿ ಹೊರಗಿತ್ತ ಒಳಗಿತ್ತದ ಗಾಡಿ ಹೊರಗಿತ್ತಿದ್ದ ನಿಂದ್ರದಾಗಿ ಎಲ್ಲ ಮಾಮೂಲಿ ನಿಲ್ತಿದ್ವ ಅಲ್ಲಿಗೆ.
ಎಲ್ಲ ಕ್ಲೋಸ್ ಮಾಡ್ತಾರೆ ಸ್ನೇಹಿತರೆ. ಬಸ್ಸಾ? ಆ?